ಬರ್ತ್ಡೇ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಡ್ಯೂಟಿ ಬಿಟ್ಬಿಟ್ಟು. ಬರ್ರಿ ಬರ್ರಿ ಬರ್ರಿ, ಒಳಗಡೆ ಬರ್ರಿ. ನೀವು ಬನ್ನಿ. ಇರ್ರಿ ಇರ್ರಿ, ಕೇಕ್ ತೋರ್ಸೋದು. ಎಷ್ಟು ಜನಕ್ಕೆ ಚಾಕ್ಲೇಟ್ ಕೇಕ್ ಮಾಡಿಸಿದ ನೋಡದ ನೋಡದ. ನೋಡಿ ಬಂಧುಗಳೇ, ಅಲ್ಲಿ ಪೇಷಂಟ್ಗಳಿಗೆ ತೊಂದರೆ ಆಗ್ತಿದೆ ಅಂತ ಹೇಳಿದ್ರೆ ಇಲ್ಲಿ ಬರ್ತ್ಡೇ ಕೇಕ್ ಕಟ್ ಮಾಡ್ಕೊಂಡಿದ್ದಾರೆ. ಇದು ಮೆಗ್ಗಾನ್ ಹಾಸ್ಪಿಟಲ್ ಅಧಿಕಾರಿಗಳ ವರ್ತನೆ ನೋಡ್ರಿ, ಎಷ್ಟು ಚೆನ್ನಾಗಿ ನೋಡ್ರಿ. ಎಲ್ಲಾ ಕ್ಯಾಬಿನ್ ಬಿಟ್ಬಿಟ್ಟು ಅಲ್ಲಿ ಜನ ಸತ್ರ ಸಾಯ್ಲಿ, OPD ಅಲ್ಲಿ ಎಲ್ಲಾದ್ರೂ ಜನ ಸಾಯ್ಲಿ, ತೆರಿಗೆ ಕಟ್ಟೋರು ಕಟ್ತಾ ಇರ್ಲಿ ಇವರು. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿದ್ದಾರೆ. ಒಬ್ಬರೇ ಒಬ್ಬ ಅಧಿಕಾರಿ ಕೂಡ ID card wear ಮಾಡಿಲ್ಲ ನೋಡಿ. ಇವ್ರನ್ನೆಲ್ಲ ನೋಡ್ರಿ ನೋಡ್ರಿ ಎಷ್ಟು ಚೆನ್ನಾಗಿ ಎಲ್ಲ ಕ್ಯಾಬಿನ್ ಬಿಟ್ಟು ಬಂದಿದ್ದಾರೆ. ಇದು ದಿನೇಶ್ ಗುಂಡೂರಾವ್ ಅವರನ್ನ ಖುದ್ದಾಗಿ ಮೀಟ್ ಆಗಿ ಈ ವಿಡಿಯೋನ ಅವ್ರಿಗೆ ತೋರ್ಸೇ ತೋರಿಸ್ತೀವಿ. ಬೆಂಗಳೂರು ಹೋಗಿ ಖುದ್ದಾಗಿ ವಿಡಿಯೋ ತೋರ್ಸೋದು ಬರ್ರಿ.
ಈಗ ಸರ್, ಇದ್ರ ಜೊತೆಗೆ
ಇಲ್ಲಿ ಬರ್ತ್ಡೇ ಪಾರ್ಟಿ ಮಾಡಕ್ ಬಂದಿದ್ದಾರೆ ಇವರು ಅಧಿಕಾರಿಗಳು.
ನಾವು ವೆಯ್ಟ್ ಮಾಡ್ತಾ ಇದೀವಿ.
ಕೆಳಗಡೆ ಕರೀತಾ ಇದೀವಿ ನಾವು, ಜನ ಪ್ರಾಣ ಹೋಗ್ತಿದೆ ಬರ್ರಿ ಅಂದ್ರೆ ಇಲ್ಲಿ ಕ್ಯಾಬಿನ್ ಕುತ್ಕೊಂಡು ಕೇಕ್ ಕಟ್ ಮಾಡ್ತಾ ಇದಾರೆ.
ಯಾರ್ಯಾರು ಅಧಿಕಾರಿಗಳಿದ್ದಾರೆ ಎಲ್ಲ
ಬರ್ರಿ ಬರ್ರಿ, ಹಾಕೋದು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಪ್ರತಿಯೊಂದ್ರಲ್ಲಿ ಹಾಕೋದು ಬರ್ರಿ. ಮೆಗ್ಗಾನ್ ಹಾಸ್ಪಿಟಲ್
ಇವರಿಗೆ ನಾವು ಸರ್ ಇಲ್ಲಿ ಜನಗಳಿಗೆ ತೊಂದರೆ ಆಗ್ತಾ
ಅವ್ರು ಕರೀರಿ, ಅವ್ರು ಬರ್ತಾರೆ ಇಲ್ಲ ಅಂತ ಕೇಳ್ರಿ.
ಇದೆ ಅಂತ ಹೇಳಿದ್ರೆ ಇವರು
ಬರ್ತಾರೆ ಇಲ್ಲ ಕೇಳ್ರಿ. ಅಲ್ಲಿ ಕೆಳಗಡೆ ಧರಣಿ ಕುತ್ಕೊಳ್ಳೋದು ಬರ್ರಿ.
ಅವ್ರು ಬರೋದೇ ಬೇಡ ಬರ್ರಿ.
ಬರ್ರಿ ಬರ್ರಿ, ಧರಣಿ ಕುತ್ಕೊಳ್ಳೋದು ಬರ್ರಿ. ಅಯ್ಯ ಫೋನ್ ಮಾಡಿ ಎಲ್ಲರಿಗೂ ಗ್ರೂಪ್ ಅಲ್ಲಿ ಹಾಕಿ ಬರ್ರಿ ಬರ್ರಿ. ಇದು ಗೊತ್ತಾಗ್ಬೇಕು ಬರ್ರಿ. ಇಲ್ಲಿ ಇಲ್ಲೇನು ಮನೆ ಮೋಜು ಮಾಡಕ್ ಬರ್ತಾರೆ, ಇಲ್ಲಿ ಬರ್ತಡೇ ಮಾಡಕ್. ಇಲ್ಲಿ ಸರ್ಕಾರಿ ದುಡ್ಡು ತಿನ್ಕೊಂಡು ID card ಹಾಕಕ್ ಇವ್ರಿಗೆ ಕಷ್ಟ ಇವರಿಗೆ.
ಜನ ಕಷ್ಟದಲ್ಲಿದ್ದಾರೆ, ಬರ್ತಡೆ.
ತೋರಿಸ್ರಿ.
ಬರ್ರಿ, ಅಲ್ಲ ಬರ್ರಿ, ಕರಿಯೋದವ್ರನ್ನ.
ಜೀವ ಹೋಗ್ತಾ ಇದೆ ಅಲ್ಲಿ. ಇವ್ರು ಅಳ್ತಿದ್ದಾರೆ, ಸೈನ್ ಮಾಡಲ್ಲ.
ಸರ್ ನೀವು ಕೆಳಗಡೆ ಬರ್ತೀರಾ ಸರ್ ಈಗ?
ಅವ್ರು ಅಳ್ತಾ ಇದ್ದಾರೆ.
ಬರ್ರಿ ಕೆಳಗಡೆ ಹೋಗೋದ.
ಇಲ್ಲ, ಸೈನ್ ಮಾಡ್ಸಿ, ಸೈನ್ ಮಾಡಿಸಿ ಸರ್. ಇದು ಪೇಷಂಟ್.
ಬರ್ರಿ, ಇದು ಬೆಂಗಳೂರಿಗೆ ಹೋಗೋದ ಬರ್ರಿ ನೀವೆಲ್ಲ. ಇದು ಅಯಾಸ್ ಬೆಂಗಳೂರು ಹೋಗ್ಬಿಟ್ಟು ಅಲ್ಲಿ ಆರೋಗ್ಯ ಸಚಿವರ ಹತ್ರನೇ ಕುತ್ಕೊಳ್ಳೋದ. ಇಲ್ಲಿ ಕೇಕ್ ಕಟ್ ಮಾಡಕ್ ಬರ್ತಾರೆ, ಟೈಮ್ ಪಾಸ್ ಮಾಡಕ್ ಬರ್ತಾರೆ ಇವರು. ಹಾ, ಕೇಕ್ ತಿನ್ಕೊಂಡು ಪೇಷಂಟ್ ಯಾರ್ದಾರು ಜೀವ ಹೋಗ್ಬಿಡ್ಲಿ.
क्या बोलो, ಸೈನ್ करना
वो मैं उसमें साइन करना तो हमारे पास पैसे नहीं।
ಕೆಳಗಡೆ ಬರ್ರಿ, ಸಾರ್ವಜನಿಕರ ತೊಂದರೆ ಇದೆ ಬರ್ರಿ ಅಂದ್ರೆ ಇಲ್ಲಿ ಕ್ಯಾಬಿನ್ ಬರೋರು ಇವ್ರದ್ದು ಏನು ಇನ್ಫ್ಲೂಯೆನ್ಸ್ ಇರ್ತದೆ, ಯಾರು ಇವ್ರ ಪರಿಚಯ ಇರ್ತದೆ ಅವ್ರ ಕಡೆಗೆ ಮಾತ್ರ ಇವ್ರ ಗಮನ. ಬೇರೆಯವನು ತೆರಿಗೆ ಕಟ್ಟೋನು ಹಂಗೆ ಕಟ್ಲಿ. ಬನ್ನಿ ಸರ್ ನೀವು ಕೆಳಗಡೆ. ಯಾವ್ದು ನಾವು ಮಾಡೇ ಮಾಡ್ತೀವಿ, ನಾವು ಮಾಡೇ ಮಾಡ್ತೀವಿ.
ಮಾಡ್ಲೇಬೇಕು. ಹಣ ನಾವು ಕೊಡ್ತೇವೆ, ನಾವು ಕಟ್ತೇವೆ.
ನೀವು ಕರೆಕ್ಟ್ ಆಗಿ ಡ್ಯೂಟಿ ಮಾಡ್ತಾ ಇದ್ರೆ ನಾವು ಯಾಕೆ ಈ ರೀತಿ ಪ್ರಶ್ನೆ ಮಾಡ್ಬೇಕು ನಿಮ್ಗೆ? ನಿಮ್ಮ ಅಧಿಕಾರಿಗಳು
ಬಂದಿಲ್ಲ ಅಂದಿದ್ರು ಬೇಜಾರಾಗ್ತಿಲ್ಲ, ಆದ್ರೆ ಸೀರಿಯಸ್ ಆಗಿ ಒಳಗಡೆ ಹೋಗಿ ಏನೋ ಡಿಸ್ಕಷನ್ ಮಾಡ್ತೀರಾ ಅಂದ್ರೆ ಹೋಗಿ ಬರ್ತಡೇ ಕೇಕ್ ಕಟ್ ಮಾಡ್ತೀರಾ ಅಂದ್ರೆ ಇದು ಸಭ್ಯ ಅಲ್ಲ ಸರ್.
ನಿಮ್ಮ ಫೋನ್ ವಿಡಿಯೋ ಸ್ಟಾರ್ಟ್ ಮಾಡಿ.
ಇದು ನೀವು ಒಬ್ರು ಸಾರ್ವಜನಿಕ ಅಧಿಕಾರಿಯಾಗಿದ್ದು ಕೆಲಸ ಅಲ್ಲ ಇದು. ಇದು ನೀವು ವೃತ್ತಿಗೆ ಮಾಡ್ತೀರಾ ಅವಮಾನ ಇದು. ನೀವ್ ಹೇಳ್ತೀರಾ ನಾವ್ ಬರಕ್ಕಾಗಲ್ಲ ಅಂತ ಹೇಳ್ತೀರಾ.
ಅಲ್ಲ, ನೀವ್ ಏನ್ ಸಂಬಳ ತಗೊಂಡ್ ಈ ತರ ಕೆಲಸ ಮಾಡಕ ಬರತ್ ಸರ್? ಇಲ್ಲಿ ಕೇಕ್ ಕಟ್ ಮಾಡ್ಸಕ್ ಬರ್ತೀರಾ ಸರ್?
ಅವರಿಗೋಸ್ಕರ ಅಂದಾಜು ಒಂದು ಕಾಲ್ ಗಂಟೆಯಿಂದ ಕಾಯ್ತಾ ಇರ್ಲಿಲ್ಲ ಅವರು ಕೇಕ್ ಕಟ್ ಮಾಡೋದಕ್ಕೆ. ನಾಲಾಯಕ್ಗಳು ಸಂಬಳ ತಗೊಂಡು ಈ ರೀತಿ ಡ್ಯೂಟಿ ಮಾಡಕ್ ಬರ್ತಾರೆ ಇವರು.
ಯಾವುದೇ ಕಾರಣಕ್ಕೂ ಇದಿಷ್ಟಕ್ಕೆ ಬಿಡೋದ್ ಬೇಡ.
ಬನ್ನಿ.
ಈ ತರ ಮಾಡ್ತಾರೆ ಕಣ್ಮುಂದೆ.
ಈಗ 10 ನಿಮಿಷ ಅವ್ರು ಬಂದಿಲ್ಲ ಅಂದ್ರೆ ಕೆಳಗಡೆ ನಾವು ಧರಣಿ ಕೊಡ್ತೀವಿ, ನೀವು ಬರ್ರಿ ನಮ್ ಜೊತೆ.
ನೀವೇ ನಿಮ್ಮ ಅಮ್ಮಂಗೆ ಏನಾರು ಹೆಚ್ಚು ಕಮ್ಮಿ ಇದ್ರೆ ಇದೇ ಸರ್ಕಾರಿ ಅಧಿಕಾರಿಗಳೇ, ಇವರೇ ಕಾರಣ ಅಂತ.
ಬರ್ತೀವಿ ಹೊಣೆ.
ಹೇಳ್ರಿ ಇವತ್ತು.
ಅಂದ್ರೆ ನೀವು ಯಾವ ಸೈನ್ ಬೋಲೋ?
ಇವತ್ತು ನಿಮ್ಮ ಅಮ್ಮರಿಗಾಗ್ಲಿ ಯಾರಿಗಾಗ್ಲಿ ತೊಂದ್ರೆ ಆದ್ರೂ ಈ ಅಧಿಕಾರಿಗಳೇ ಕಾರಣ.
ಪಾರ್ಟಿ ಮಾಡಕ್ಕೆ ಇವರಿಗೆ.
ಅಲ್ಲ ಸರ್, ನಾವೇನಾದ್ರು ಬೇರೆ ಏನಾರು
ನೋಡ್ರಿ, ಜನ ನೋಡ್ರಿ, ಎಲ್ಲ ನೋಡ್ರಿ, ಬರ್ತಾರೆ ಡಾಕ್ಟರ್ಗಳು, ಜೀವ ಹೋಗ್ತದೆ ಕೆಳಗಡೆ ಜನದ್ದು. ಬರ್ತಡೆ ಇವರು ನೋಡಿದ್ರ ನೀವು?
ಬನ್ನಿ, ಅವರು ಬರ್ತಾ ಇಲ್ಲ, ಬರ್ರಿ.
ಮಾಡ್ಕೊಂತಿದ್ದಾರೆ. ಇಲ್ಲ ಇಲ್ಲ, ಒಂದ್ ನಿಮಿಷ ಆಯ್ತು ಬರ್ಲಿ.
ಕೆಳಗಡೆ ಹೋಗ್ಬಿಟ್ಟು ನಾವು ಧರಣಿ ಕೂರೋದು, ಬರ್ರಿ.
ಆಯ್ತು ಬರ್ಲಿ.
ಕೆಳಗಡೆ ಹೋಗ್ಬಿಟ್ಟು ಧರಣಿ ಕೂರೋದ. ಈ ವಿಡಿಯೋಗಳನ್ನ ಎಲ್ಲರೂ ಶೇರ್ ಮಾಡ್ರಿ, ಬರ್ರಿ.
ನೋಟಿಸ್ ಹೋಗ್ಬೇಕು. ಅಧಿಕಾರಿಗಳು ಇದ್ರೆಷ್ಟು ಹೋದ್ರೆಷ್ಟು ಸರ್.
ಅವ್ರೆಲ್ರಿ ಅಯ್ಯಾಸ್? ಹಾ, ಬರ್ಲಿ ಬರ್ಲಿ.
ಸರ್, ಅಲ್ಲೇ ಕೆಳಗಡೆ ಹೋದ ಬನ್ನಿ, ಅವ್ರ್ ಪಾಪ ಅವ್ರಿಗೆ ಕಾಯ್ತಾ ಇದ್ರಲ್ಲ ನಮ್ಮವರೆಲ್ಲ. ಎಲ್ಲ ಕೆಲಸ ಮಾಡಿದ್ರು. ಇಲ್ಲ ಅಂದ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ ಸರ್.
ಅವನು ಹೆಂಗೆ ಎತ್ಕೊಂಡ್ ಓಡೋಗ್ತಿದ್ದ ಕೇಕ್ನ.
ಹಾ, ಅದೆಲ್ಲ ರೆಕಾರ್ಡ್ ಆಯ್ತಾ?
ಎಲ್ಲ ರೆಕಾರ್ಡ್ ಆಗೈತಿ.
ಈಗ ಸ್ಟೇಟ್ ಕಮಿಟಿ ಕಳಿಸಿ, ವಿಡಿಯೋ ಫುಲ್ ವೈರಲ್ ಆಗುತ್ತೆ.
ಹೌದು ಹೌದು, ಸ್ಟೇಟ್ ಕಮಿಟಿ ಕಳಿಸ್ಬಿಟ್ಟು.
ಇಲ್ಲ ಇಲ್ಲ, ಇವ್ರು ಏನಾಗಿದೆ ಅಂತಂದ್ರೆ ನೋಡ್ರಿ, ಒಬ್ಬ
ಇಲ್ಲೇ ಅಲ್ವಾ ಅವರು ಹೋಗಿದ್ದು?
ಟೈಮಿಂಗ್ಸ್ ಅಲ್ಲ, ಡ್ಯೂಟಿ ಟೈಮಿಂಗ್ಸ್ ಅದು.
ಅಣ್ಣ, ಎಷ್ಟಣ್ಣ ಟೈಮ್ ವಾಚಲ್ಲ?
ಇಲ್ಲ.
ಮೊಬೈಲಲ್ಲ ತೋರ್ಸೋಣ.
ಇಲ್ಲ, ಎರಡು ಎರಡು ಇದಾಗಿದೆ.
ಎಷ್ಟಣ್ಣ ಟೈಮ್? ಮೊಬೈಲ್ ತೋರ್ಸ್ರಿ. ನೀವೆಲ್ಲ ಹಿಂಗೆ ಎದ್ರಕಂಡು ಎದ್ರಕಂಡು ಹಿಂಗೆ ಆಗಿರೋದೆಲ್ಲ.
ಸರ್, ಟೈಮಿಂಗ್ಸ್ ನೋಡಿ.
4 ಗಂಟೆ 21 ನಿಮಿಷ. ಹೆಂಗೆ ಕೇಕ್ ಕಟ್ ಮಾಡ್ಕೊಂಡಿದ್ರು ಗೊತ್ತಾ ಅಣ್ಣವರು?
ಸರ್, ಅಲ್ಲಿ.
ಬರ್ತ್ಡೇ ಕೇಕ್ ಕಟ್ ಮಾಡ್ಕೊಂಡು.
ನೋಡಿ ಸರ್, 4:25, 4:20ಕ್ಕೆ ಅವ್ರು ಕೇಕ್ ಕಟ್ ಮಾಡಿದ್ದಾರೆ. ಅವ್ರೇನಂದ್ರೆ ಅವಾಗ್ಲೇ ಇವರೇ ಮುಖ್ಯ.
ಆಗದೇ ಇಲ್ಲ ಅಂತ ಹೇಳಿದ್ರು ಅವ್ರು. ಏನು ಆಗಲ್ಲ ಅಂತ ಅವರೇ ಹೇಳಿದ್ರು. ಏನು ಹಾಕಿಲ್ಲ ಸರ್, ಆಗದೇ ಇಲ್ಲ ಅಂತ ಅವರೇ ಹೇಳಿದ್ರು.
ನೀವು ಇಡೀ ಇದ್ರಲ್ಲೇ ಹೋದ್ರು ಮೆಗ್ಗಾನ್ ಹಾಸ್ಪಿಟಲ್ ಅಲ್ಲಿ ನಿಮ್ಗೆ ನಡೆಯೋದೇ ಇಲ್ಲ ಅಂತ ಹೇಳಿದ್ರು ಅವರು.
ಎಷ್ಟು ಹಿಂಸೆ ಕೊಡ್ಬಾರ್ದು.
ಈಗ ಇದನ್ನ ಇದೇ ಕೆಲಸನ ಅವಾಗಲೇ ಮಾಡಿದ್ರೆ, ಅವ್ರು ಬಂದಾಗ ಅವಾಗಲೇ ಮಾಡಿದ್ರೆ.
ಇದು ಮೆಗ್ಗಾನ್ ಹಾಸ್ಪಿಟ್ಲ್ ಏನಕ್ಕಿದೆ ಅಂದ್ರೆ ಸಾರ್ವಜನಿಕರಿಗಿಲ್ಲ, ಯಾರು ಸಿಬ್ಬಂದಿಗಳು ಇರ್ತಾರೋ ಅವ್ರವ್ರ ಕುಟುಂಬಕ್ಕೆ ಮಾತ್ರ ಇಲ್ಲಿ ಟ್ರೀಟ್ಮೆಂಟ್ ತಗೊಳಕ್ಕೆ ಇಲ್ಲಿ ವ್ಯವಸ್ಥೆ ಇದೆ ಇಲ್ಲಿ.
ಸಿಬ್ಬಂದಿಗಳು ಮಾತ್ರ ಅದಕ್ಕೆ.
ಸರ್ಕಾರಿ ನೌಕರರಿಗೆ ಸಿಬ್ಬಂದಿಗಳಿಗೆ ಭಾರತೀಯ ಪೊಲೀಸ್ ಕಾಯ್ದೆ ಮತ್ತು ನಿಯಮಗಳು ಏನಿದೆ ಅದನ್ನು ತೋರಿಸಿ. ಇದ್ರ ಜೊತೆಗೆ ಸಾರ್ವಜನಿಕರ ಹತ್ರ ಈ ಸರ್ಕಾರಿ ಅಧಿಕಾರಿಗಳು ಏನಾದ್ರು ಮಾಡಿದ್ರೆ ಅನ್ನೋ ಬೋರ್ಡ್ ಯಾವ್ದಾದ್ರು ಒಂದಿದ್ರೆ ತೋರಿಸ್ಬಿಡ್ರಿ. ನೋಡ್ರಿ, ಇವ್ರು ಭಯ ಪಡಿಸಿ ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕರ ಭಯ ಪಡಿಸೋ ರೀತಿಯಿಂದ ಒಂದು ಬೋರ್ಡ್ಗಳು ಹಾಕೊಂಡಿರ್ತಾರೆ. ಇದು ಕಾನೂನು ಸುವ್ಯವಸ್ಥೆ ಏನ್ ಮಾಡ್ತಾರೆ ಇವರು?
ಅವ್ರು ಇಲ್ಲ ಅಂತ ಹೇಳಿ ಕಳಿಸಿ ನೀವು ಬಂದಿರೋದಾ ಅಥವಾ ನೀವು ಯಾರು ಅಂತ ನಮ್ಗೆ
ಇಲ್ಲ ಇಲ್ಲ ಬಿಡಿ ಸರ್, ಇಲ್ಲ ಇದು ಅಯ್ಯ ಸರ್, ಇದು ಶಿವಮೊಗ್ಗದಲ್ಲಿ ಮಾತಾಡದೆ ಆಗದೆ ಇರೋ ಮಾತಿದು.
ಫಸ್ಟ್ ಟೈಮ್ ಮಾಡ್ತಿದ್ದೆ.
ಇವರು ಸರ್, ನೀವು ಡಾಕ್ಟರ್?
ಇವಾಗ ರೂಲ್ಸ್ ಐತಾ ಸರ್? ಅವಾಗ ಇದ್ದಿಲ್ಲ.
ರೂಲ್ಸ್ ನಮ್ಮ ಯಾರಿಲ್ಲ ಅನ್ನೋದಕ್ಕೆ ನಾನು ಮಾಡ್ತಾ
ನಾವು ಅದನ್ನೇ ಹೇಳಿದ್ವಲ್ಲ ಅವ್ರ ಹತ್ರ detail ಆಗಿ ಹೇಳಿದ್ವಲ್ಲ ನಾವು.
ಅಲ್ಲಿ HOD ಅಂತ ಒಬ್ರು ಇರ್ತಾರೆ.
ಅವ್ರು ಮತ್ತೆ
ನೋಡಮ್ಮ, ನೀನ್ ಜೋರ್ ಜೋರ್ ಗಲಾಟೆ ಮಾಡೋದು.
ನೀವು ಮಾಹಿತಿ ಫಲಕ ಹಾಕ್ಬೇಕು ಸರ್. HOD ಅನ್ನ ಗಮನ ಪಡಿಸಿ, ಸಂಬಂಧಪಟ್ಟ HOD ಇಲ್ಲಿ ಬರಬೇಡಿ ಅಂತ ನೀವು ಅಲ್ಲಿ ಹಾಕಿದ್ರೆ ನಾವ್ ಯಾಕೆ ಬರ್ತಿದ್ವಿ?
ಸರ್, ತೆರಿಗೆ ಹಣ ಅವರು ಕಟ್ತಿದಾರೆ ಸರ್. ಅವರು ಕಟ್ಟಿದ್ದಕ್ಕೆ ಅವ್ರ ಹಕ್ಕಿದೆ, ಅವ್ರು ಕೇಳಬೇಕು, ಕೇಳೋ ಅಧಿಕಾರ ಇದೆ, ಅವ್ರು ಕೇಳಲೇಬೇಕು. ನೀವು ಹೇಳ್ಬೇಡ್ರಿ ಏನ್ ಹಕ್ಕಂತ ಕೇಳ್ತಿಲ್ಲ, ಅಧಿಕಾರ ಇದೆ, ಕೇಳಲೇಬೇಕು.
ಈಗ ಅದಕ್ಕೆ ಒಂದು ಕಾನೂನು ಅಂತ ಇರ್ತದೆ, ಒಂದು ರೂಲ್ಸ್ ಅಂತ ಇರುತ್ತೆ. ABRK ಅಂತ, ABRK ಎಲ್ಲ ಫ್ರೀ ಆಗಿ ತಗೊಳಪ್ಪ ಅಂತ ರೂಲ್ಸ್.
ಅವ್ರು ಹೇಳ್ಬಿಟ್ರೆ ಮುಗಿಯೋದ ಸಾವಿರ ಬರೋ ನಿಮಿಷ ಅಂದ್ರೆ ಅದೇ ಇಷ್ಟು ಮುಗ್ದೋಗ್ಬಿಡ್ತಲ್ಲ,
ಆಗಲ್ಲ ಅಂತಂದ್ರೆ ಅವ್ರು ಏನು ಆಗಲ್ಲ, ಇದು ಆಗೋದಿಲ್ಲ ಅಂತ ಕಳಿಸ್ಬಿಟ್ರಲ್ಲ, ಅದನ್ನ ನಾನು ಹೇಳ್ತಾ ಇರೋದು.
BPL card ಚಾಲ್ತಿಯಲ್ಲಿಲ್ಲ.
ಈಗ ಸರಿ, ಅದು ಏನಾಯ್ತು ಅಂತ ಮಾಡಿ ಕಳ್ಸಿ.
ಈಗ ಆಗಲ್ಲ ಅಂದ್ಮೇಲೆ ಈಗ
ಆಮೇಲೆ ನೀವು ID card ಇಲ್ವಾ ಸರ್ ನಿಮ್ಗೆ? ನಿಮ್ಮ ID card ನೀವು ಅವ್ರ ಸ್ನೇಹಿತರ, ಪರಿಚಯದವರ ಏನು ಅಂತ ಹೆಂಗ್ ಗೊತ್ತಾಗುತ್ತೆ ನೀವು ಡಾಕ್ಟರ್?
ನಿಮ್ ಡೆಸಿಗ್ನೇಷನ್ ಏನು? ಅಲ್ಲ, ಈಗ ನಿಮ್ಮ ಫೈಲ್ಗಳಿಲ್ಲ ಟೇಬಲ್ ಮೇಲೆ, ಏನೂ ಇಲ್ಲ.
ಈಗ ನೀವು ಅವೆಲ್ಲ ಯಾಕಪ್ಪ ಕೇಳಕ್ಕೆ ನಿಮ್ದು? ನಿಮ್ದೇನಪ್ಪ?
ನಾವು ಸಾರ್ವಜನಿಕರು ಕೇಳ್ತೀವಿ ಸರ್, ನಮ್ಗೆ ಒಂದು ಪಕ್ಷ, ಜನಸೇವೆಗೆ ಇರೋದು ಪಕ್ಷ. ಯಾರು ಕೇಳಕ್ಕೆ ಅಂದ್ರೆ ಯಾರು ಕೇಳಕ್ಕೆ
ಡಿಸ್ಟರ್ಬೆನ್ಸ್ ಮಾಡ್ತಾ ಇಲ್ಲ ನಿಮಗೆ, ನಾವು ಕೇಳ್ತಾ ಇದ್ದೀವಿ.
ಮಾಡೋದಕ್ಕೆ ಬಿಡ್ತಾ ಇಲ್ಲ.
ಡಿಸ್ಟರ್ಬ್ ಏನ್ ವರ್ಕ್ ಮಾಡಕ್ ಬಿಡ್ತಾ ಇಲ್ಲ?
ಸರ್,
ನಾವು
ಕೇಕ್ ಕಟ್ ಮಾಡಕ್ಕಾಗತ್ತೆ ನಿಮಗೆ.
ಈ ಕೇಕ್ ಕಟ್
ಎಲ್ಲ ಎಲ್ಲ ಕೇಕ್ ಕಟ್ ಮಾಡಿದ್ದಾರೆ ನಿನಗೆ?
ಸರ್, ಇಲ್ಲೇ ವಿಡಿಯೋ ಇದೆ, ಅದು ಅದಕ್ಕೆ ನಾವು ರೆಕಾರ್ಡ್ ಮಾಡ್ತಾ ಇರೋದು ಅದಕ್ಕೇನೆ.
ನೀನು ಆಯ್ತು ತಗೋ.
ನಾವು ಮಾಡದೆ ನಾವೇನಕ್ಕೆ ನೀವು ವಿಡಿಯೋ ಮಾಡ್ತೀರಾ ಅಂತ ಕೇಳಿದ್ರಲ್ಲ, ಅದಕ್ಕೆ ಮಾಡಿದ್ದು. ದಯವಿಟ್ಟು ನೀವ್ ಹೇಳ್ರಿ, ಇವತ್ತು ನಮಗೆ ಕೇಕ್ ಕಟ್ ಮಾಡಿದ್ರಲ್ಲ, ಯಾವ ಉದ್ದೇಶಕ್ಕೋಸ್ಕರ ಆತರ ಮಾಡ್ತಾ ಇದ್ದೀರಾ?
ಏ, ಅವ್ರ ಸೆಕ್ಯೂರಿಟಿ ಅವ್ರನ್ನ ಕರಿಯಪ್ಪ, ಅವ್ರಿಗೆ ಕಳ್ಸು ಹೊರಗಡೆ.
ಹೌದಾ? ಹೇಳಿ ಸರ್, ಇವತ್ತು ನಾವೇನಾರ ಕರೆದ್ರೆ ಒಳ್ಳೇದು. ನೀವು ಫೋನ್ ಮಾಡ್ರಿ 112 ಅವರಿಗೆ.
ಪರವಾಗಿಲ್ಲ, ಕರ್ಸಿ, ತೊಂದ್ರೆ ಇಲ್ಲ. ಎಲ್ಲ
ನಾವೇ ಕರ್ಸೋದ ತಗೊಳ್ರಿ, ಅವ್ರು ಕರ್ಸಿಲ್ಲ ಅಂದ್ರೆ ಏನಾಯ್ತು? ನಾವೇ ಕಂಪ್ಲೇಂಟ್ ಕೊಡೋದಾ?
ಮಾಡಲ್ಲ.
ಇವಾಗ ನಾವು ಕಂಪ್ಲೇಂಟ್ ಮಾಡೋದು ನಮಗೆ ಅನುಕೂಲ ಆಗುತ್ತೆ ಅದು ಇನ್ನು.
ಅಲ್ಲಿ ಕೆಳಗಡೆ ಅಷ್ಟೇ ಸಮಸ್ಯೆ ಕೇಳ್ತಿದ್ವಿ, ಇವರು ಬರಕ್ಕೆ ತಯಾರಿಲ್ಲ ಇವರು.
ಸರ್, ಧರಣಿ ಕೂಡ ಬನ್ನಿ ಸರ್, ಕೆಳಗಡೆ ಬನ್ನಿ ಸರ್, ಹೋಗೋಣ.
ಅಲ್ಲ, ಏನಿಲ್ಲ.
ಹಲೋ.
ನಮಸ್ತೆ 112 ತುರ್ತು ಸೇವೆಗಳಿಗಾಗಿ 8ನ್ನು ಒತ್ತಿ.
ಇಲ್ಲ, ಮಾಡೋದ ಮಾತಾಡೋದು.
ಯಾರು ಪೇಷಂಟ್ ಹೆಸರು ಇದು? ಅಲ್ಲಿ ಬರ್ಸ್ಕೊಂಬಮ್ಮ, ಇದು ಹೋಗಿ ಇದನ್ನೆಲ್ಲ ಬರ್ಸ್ಕೊಂಬ.
ಅದೇ, ಅದು ಕೇಕ್ ಕಟ್ ಮಾಡೋದು ಅದನ್ನ ನಾವು ಬರ್ದು ಕೊಟ್ರೆ.
ಅದೆಲ್ಲ ಕೊಡೋದ. ಹಲೋ.
ಹಾ ಮೇಡಮ್, ಇಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬಂದಿದ್ದೀವಿ, ಮೆಗ್ಗಾನ್ ಆಸ್ಪತ್ರೆಗೆ. ಇಲ್ಲಿ ವೈದ್ಯಾಧಿಕಾರಿಗಳಿಗೆ ನಾವು ಪ್ರಶ್ನೆ ಮಾಡ್ತಾ ಇರೋದಕ್ಕೆ ಹೊರಗಡೆ ಹೋಗ್ರಿ ಅಂತ ಹೇಳಿ ಇದ್ ಮಾಡ್ತಿದ್ದಾರೆ. ಹಾ, ಇಲ್ಲೇ ಶಿವಮೊಗ್ಗ SP office ಎದುರುಗಡೆನೆ ಇರೋದು. ದಯವಿಟ್ಟು ಒಂಚೂರು ಬೇಗ ಬರ್ರಿ.
ತೋರ್ಸ್ಕೊಂಬಮ್ಮ.
ಏನ್ ಮೇಡಮ್?
ನೀವೇ ಬರ್ಕೊಡು, ಪರವಾಗಿಲ್ಲ.
ಡಿ ತಿಮ್ಮಪ್ಪ ಅಂತ ಹೇಳ್ಬಿಟ್ಟು ಅವರು. ಏನ್ ಮೇಡಮ್? ನಾವು ಅವರಿಗೆ ಕೇಳ್ತಾ ಇರೋದಕ್ಕೆ ಅವರು ಸೆಕ್ಯೂರಿಟಿಗಳ ಕರ್ಸಿ ನೀವು ಹೊರಗಡೆ ಹೋಗ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದಾರೆ. ಹಾ ನೋಡಿ ಮೇಡಮ್, ಅವ್ರು ಈ ರೀತಿಯಾಗಿ ನಮ್ಮಲ್ಲಿ ದಬ್ಬಾಳಿಕೆ ಮಾಡ್ತಾ ಇದಾರೆ. ಇದು ಸರ್ಕಾರಿ ಆಸ್ಪತ್ರೆ ಆಗಿರೋದ್ರಿಂದ ಅವರು ಈ ರೀತಿಯಾಗಿ ನಮ್ಮೆಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಹಾ? ಇದು ಎಷ್ಟು ಮಟ್ಟಿಗೆ ಸರಿ? ಈಗ ನಿಮ್ ಪೊಲೀಸ್ ಇಲಾಖೆಯಿಂದಾನೇ ಬಂದು ಆ ಅಧಿಕಾರಿಗಳಿಗೆ ಅದೇನ್ ಹೇಳ್ತಾರೆ ನೋಡೋದ.
ಹಾ ರೈಲಣ್ಣ ಬರುತ್ತೆ ಕಣ ಬರತ್ತೆ.
ಬರ್ರಿ ಬರ್ರಿ, ಕೆಳಗಡೆ ಹೋಗೋದ ಅಲ್ಲಿಗೆ.
ಸರ್, ಏನ್ ಬರೀಬೇಕು ಸರ್ ಇದ್ರಲ್ಲಿ?
ಡೀಟೇಲ್ಸ್ ಬರ್ಕೊಡ್ಬೇಕು. ನಮ್ಮ ಇದಕ್ಕೆ ಹೋಗಿ HOD ಹೋದ್ರೆ ಅವರೆಲ್ಲ ಬರ್ಕೊಡ್ತಾರೆ. ನಮ್ದು ಏನು ಹಾಕಿದ್ದೀನಿ ಈಗ, ನಮ್ದಾದ್ಮೇಲೆ ಈಗ ಏನ್ ಗೊತ್ತಾ, ಇದೆಲ್ಲ ಫ್ರೀ ಆಗ್ಬೇಕಂದ್ರೆ ಅದೆಲ್ಲ ಪೂರ್ತಿ ಪ್ರೊಸೀಜರ್ ಇರ್ತದೆ. ಅವ್ರು HOD ಫಸ್ಟ್ ಅವ್ರು ರಿಕ್ವೆಸ್ಟ್ ಲೆಟರ್ ಕಳಿಸ್ಬೇಕು.
ತೀರ್ಥೇಶ್ ಅಂತ. ತೀರ್ಥೇಶ್.
HOD ಅವ್ರ ಕಡೆಯಿಂದನೇ ಯಾರೋ ಬರೀತಾರ ಅವರು, ಕೊಟ್ಟು ಬರ್ರಿ.
ನೋಡಪ್ಪ, ನಿಮ್ಮ ಕಡೆಯವ್ರು ಯಾರಿದ್ದಾರೆ? ಯಾರಿಲ್ಲ. ಈಗ ಹೋಗ್ಬಿಟ್ಟು ಅವ್ರ HOD ಹತ್ರ ಒಂದು ಬರ್ಸ್ಕೊಳ್ಳಿ ಈ ಥರ ಲೆಟ್ರು, ನಿರ್ಗತಿಕರು ಅಂತ ಹೇಳ್ಬಿಟ್ಟು. ಇದಾದ್ಮೇಲೆ ನಮ್ಮ ಹತ್ರ ಬರ್ತಾರೆ, ನಾನು ಸೈನ್ ಹಾಕಿದ್ದೀನಿ. ಇನ್ನೊಬ್ರ ಹತ್ರ ಆಮೇಲೆ ಹಾಕ್ತಾರೆ, ಆಮೇಲೆ ಡೀನ್ ಹತ್ರ ಹಾಕ್ತಾರೆ, ಆಮೇಲೆ ಎಲ್ಲ ಫ್ರೀ ಆಗ್ತದೆ. ಇದು ನಿರ್ಗತಿಕರಿಗೆ ಮಾತ್ರ ಇದು.
ಬರ್ರಿ. ಇಮ್ರಾನ್, ಅಯಾಜ್, ಕೆಳಗಡೆ ಇರೋದಲ್ವಾ?
ಕೆಳಗಡೆ ಈ ಕಡೆ.
ಈ ಕಡೆ ಇರೋದಲ್ಲ ಸರ್, ಕೆಳಗಡೆ ಬರ್ರಿ ಬರ್ರಿ.
ಅವರು ಬರಲ್ವಂತೆ, ಅವ್ರು ಹೋಗ್ತಾ ಇದಾರೆ. ಹೋದ್ರೆ ಹೋಗ್ಲಿ, ಪೊಲೀಸರು ಬರ್ತಾರೆ. ಪೊಲೀಸರು ಬಂದಾಗ ನಾವು ಕೊಟ್ಟಿದೀವಲ್ಲ, ಕಂಪ್ಲೇಂಟ್ ಮಾಡೋದು ಅದ್ರಲ್ಲಿ.
ಬರ್ರಿ, ಕೆಳಗಡೆ ಹೋಗ್ಬಿಡಿ. ಬರ್ರಿ, ಅಲ್ಲಿ ಕೆಳಗಡೆ ಎಮರ್ಜೆನ್ಸಿ ಡೋರ್ ಹತ್ರ ಹೋಗೋದು, ಬರ್ರಿ.
ಸರ್, ಅವ್ರು ಯಾರ್ಯಾರು ಇದ್ರು ಆ ವಿಡಿಯೋದಲ್ಲಿ ಕರೆಕ್ಟ್ ಆಗಿ ಇದ್ ಮಾಡ್ಕೊಳ್ರಿ ಅವ್ರೆಲ್ಲಾರ್ನು.
ನೀನು ಅಲ್ಲಿ ಹೋಗ್ಬಿಟ್ಟು ಪೊಲೀಸ್ ಇದು ಬೋರ್ಡ್ ಇದೆ ಅಂತ ತೋರಿಸೋದು, ಅದಕ್ಕೆ ಅವನು ಅಲರ್ಟ್ ಆಗ್ಬಿಟ್ಟು ಅಲ್ಲಿವರೆಗೂ ಅವ್ನ ತಲೆಯಲ್ಲಿ ಇರಲಿಲ್ಲ ಗೊತ್ತಾ? ಅದಕ್ಕೆ ಅವನು ಕೂಡಲೇ ಕರೆಸ್ತೀನಿ ಅಂತ. ಬರ್ಲಿ ಬಾ, ಬರ್ರಿ. ಇಲ್ಲೇ ಒಂದು ಲೈವ್ ಮಾಡೋದು ಹಂಗೆ, ಇನ್ನೊಂದು ಲೈವ್ ಮಾಡೋದು.